ಒಬ್ಬ ವ್ಯಕ್ತಿ ಮಾಡುವ ತಪ್ಪನ್ನು ಸಮುದಾಯಕ್ಕೆ ಹೊರಿಸಬಾರದು ಮತ್ತು ಒಂದು ಅಪರಾಧ ಕೃತ್ಯವನ್ನು ಸಂಘಟಿತವಾಗಿ ಮಾಡುವುದು, ಅದು ಹಿಂದೂಗಳು ಮಾಡಬಹುದು, ಮುಸಲ್ಮಾನರು ಮಾಡುವುದು, ಕ್ರೈಸ್ತರು ಮಾಡುವುದು, ಇದು ಸಮುದಾಯಕ್ಕೆ ಕೆಟ್ಟ ಹೆಸರು ತರ್ತದೆ. ಪ್ರಶ್ನೆ ಕೇಳುವಾಗ ಉತ್ತರವನ್ನು ಬಯಸದೆ ಮಾನಖಂಡನೆ ಮಾಡುವುದು, ಉದ್ದೇಶಪೂರ್ವಕವಾಗಿ ಹಳಿಯುವುದು, ನಿಂದಿಸುವುದು, ಪ್ರಶ್ನೆ ಕೇಳುವುದರ ಮೂಲಕವಾಗಿ ವ್ಯಾಪಕವಾದಂತಹ ಅಪಪ್ರಚಾರವನ್ನ ಗಟ್ಟಿ ಮಾಡುವುದು, ಇದು ಪ್ರಶ್ನೆ ಕೇಳುಗನಲ್ಲಿ ಉಂಟು ಅಂತಿದ್ರೆ ಅದು ಸಭ್ಯ ಆಗಿರುವುದಿಲ್ಲ. ನಿಮ್ಮ ಆಚರಣೆಗಳ ಬಗ್ಗೆ ಸರ್ವಸಾಮಾನ್ಯ ಜನರಲ್ಲಿ, ನಿಮ್ಮ ಮುಸಲ್ಮಾನರಲ್ಲಿ ಕೇಳಿದರೆ ಸ್ಪಷ್ಟವಾದ ಉತ್ತರ ಬಾರದೇ ಇರೋದು, ಅದು ನಮ್ಮ ಕುರಾನ್ನಲ್ಲಿ ಉಂಟು ಅಂತ ಹೇಳಿ ನಿಲ್ಲಿಸುವುದು, ಅಥವಾ ನಮ್ಮ ಪಂಡಿತರು ಹೇಳಿದ್ದಾರೆ ಅಂತ ಹೇಳಿ ನಿಲ್ಲಿಸುವುದು. ಅಬ್ದುಲ್ ಖಾದರ್ ಕುಕ್ಕಿಲ ನನ್ನ ಬಹಳ ಆಪ್ತ ಸ್ನೇಹಿತ ಅವರು. ಸುಮಾರು ವರ್ಷಗಳಿಂದ ನನ್ನ ಮತ್ತು ಅವರ ಮಧ್ಯೆ ಬೇರೆ ಬೇರೆ ವಿಚಾರಗಳ ಮಾತುಕತೆಗಳು ಬಹಳ ಆಪ್ತವಾಗಿ ಮತ್ತು ಮುಕ್ತವಾಗಿ ನಡೀತಾ ಇರ್ತದೆ. ಇವತ್ತು ಅವರ ಬರೆದ ಪುಸ್ತಕ, ಪುಸ್ತಕದ ಹೆಸರು ಮುಸ್ಲಿಮರನ್ನ ಕಟಕಟೆಯಲ್ಲಿ ನಿಲ್ಲಿಸುವ ಆರು ಪ್ರಶ್ನೆಗಳು ಅಂತ. ಈ ಪುಸ್ತಕದಲ್ಲಿರುವ ಪ್ರಶ್ನೆಗಳು ಸಾಮಾನ್ಯವಾಗಿ ಜನರಿಂದ ಎದುರಿಸುವಂತಹ ಪ್ರಶ್ನೆಗಳು, ಮಾಧ್ಯಮಗಳ ಮೂಲಕ ಬರುವಂಥದ್ದು, ಮ ಹೊರಗೆ ಬಾಯಲ್ಲಿ ಕೇಳದಿದ್ದರೂ ಮನಸ್ಸಿನ ಒಳಗೆ ಬರುವಂತಹ ಪ್ರಶ್ನೆಗಳು. ಈ ಮುಖ್ಯವಾದ ಆರು ಪ್ರಶ್ನೆಗಳು ಇದರಲ್ಲಿ ನನ್ನಲ್ಲಿ ಕೂಡ ಈ ಪ್ರಶ್ನೆಗಳ ಹಾದು ಹೋಗಿದೆ. ಈ ಪ್ರಶ್ನೆಗಳು ನನ್ನಲ್ಲಿ ಬರಲಿಲ್ಲ ಅಂತಿಲ್ಲ, ಈ ಪ್ರಶ್ನೆಗಳು ನನ್ನಲ್ಲಿಯೇ ಬಂದು ಹೋಗಿದೆ. ಒಂದನೇ ಪ್ರಶ್ನೆ ನೋಡಿ, ಕುರಾನ್ನಲ್ಲಿ ಬಹುದೇವ ವಿಶ್ವಾಸಿಗಳನ್ನು ಕೊಲ್ಲುವ ಆದೇಶ ಯಾಕಿದೆ? ಎರಡನೇದು, ಹಿಂದೂಗಳ ಹತ್ಯೆಯನ್ನು ಮುಸ್ಲಿಂ ವಿದ್ವಾಂಸರು ಖಂಡಿಸುವುದಿಲ್ಲವೇಕೆ? ಪ್ರಶ್ನೆ ಮೂರು, ಮುಸ್ಲಿಮರ ಅಸಹಿಷ್ಣುಗಳಾಗಿರುವುದು ಏಕೆ? ಇಸ್ಲಾಮಿನ ಲವ್ ಜಿಹಾದ್ ಯಾಕಿದೆ? ಮುಸ್ಲಿಮರ ಜನಸಂಖ್ಯೆಯಲ್ಲಿ ಹೆಚ್ಚಳವಾಗುತ್ತಿರುವುದೇಕೆ? ಮುಸ್ಲಿಮರಲ್ಲಿ ಬಹು ಪತ್ನಿತ್ವ ಏಕಿದೆ? ಈ ಪ್ರಶ್ನೆಗಳು ನಾನು ಮೊದಲು ಸಾರ್ವಜನಿಕ ವೇದಿಕೆಯಲ್ಲಿ ಕೇಳುತ್ತಿದ್ದೆ. ಈವಾಗಲೂ ಬೇರೆ ಬೇರೆ ಜನ ಬೇರೆ ಬೇರೆ ಕಡೆಯಲ್ಲಿ ಪ್ರಶ್ನೆ ಕೇಳುತ್ತಾರೆ. ಸುವರ್ಣ news ಚಾನೆಲ್ನಲ್ಲಿ ಅಜಿತ್ ಹನುಮನಕ್ಕನವರು ಮತ್ತು ಸ್ಟುಡಿಯೋದಲ್ಲಿದ್ದ ಉಳಿದ ವ್ಯಕ್ತಿಗಳು ಕುಕ್ಕಿಲರನ್ನು ಉದ್ದೇಶಿಸಿ ಕೇಳಿದ ಅನೇಕ ಪ್ರಶ್ನೆಗಳಿಗೆ ಇದು ಬಹುಮುಖ್ಯವಾದದ್ದು. ಈ ಪುಸ್ತಕ ಮೊನ್ನೆ ಬಿಡುಗಡೆ ಆಗಿತ್ತು, ಓದಿರಲಿಲ್ಲ, ಖರೀದಿ ಮಾಡಬೇಕು ಅಂತಿದ್ದೆ. ನಿಜವಾಗಿ ಈ ಪುಸ್ತಕ ನಾನು ಇನ್ನೂ ಓದಬೇಕು. ಕಟಕಟೆ ಅಂದರೆ ಎಂಥದ್ದು? ಕೋರ್ಟಲ್ಲಿ ಕಟಕಟೆ ಉಂಟು. ಕಟಕಟೆಯಲ್ಲಿ ಯಾರು ನಿಲ್ತಾರೆ?
ಆರೋಪಿ ನಿಲ್ತಾನೆ, ಸಾಕ್ಷಿದಾರ ನಿಲ್ತಾನೆ, ಅದು ಪರಸಾಕ್ಷಿಯೋ ವಿರೋಧ ಸಾಕ್ಷಿಯೋ. ಆರೋಪ ರುಜುವಾತಾದರೆ ಅವ ಅಪರಾಧಿ ಆಗ್ತಾನೆ. ಆರೋಪ ರುಜುವಾತು ಆಗದಿದ್ರೆ ಅವ ಶುದ್ಧನಾಗ್ತಾನೆ, ಮುಕ್ತನಾಗ್ತಾನೆ. ಹಾಗಾಗಿ ಈ ಪ್ರಶ್ನೆಗಳು ಕಟಕಟೆಯಲ್ಲಿ ಮುಸಲ್ಮಾನರನ್ನ ನಿಲ್ಲಿಸಿ ಕೇಳುವ ಪ್ರಶ್ನೆಗಳು. ಪ್ರಶ್ನೆಯನ್ನ ಒಬ್ಬ ಜಿಜ್ಞಾಸುವಾಗಿ ಸತ್ಯ ತಿಳಿಯುವುದಕ್ಕೆ ಬೇಕಾಗಿ ಕೇಳಬಹುದು, ಕೇಳಬೇಕು. ಪ್ರಶ್ನೆಗಳನ್ನ ಗೊಂದಲ ಪರಿಹಾರಕ್ಕೆ ಕೇಳಬೇಕು, ವಾಸ್ತವ ಅರ್ಥ ಆಗೋದಕ್ಕೆ ಪ್ರಶ್ನಿಸಬೇಕು. ಇದೆಲ್ಲವೂ ಕೂಡ ಸಮ್ಮತವೇ. ಆದರೆ ಪ್ರಶ್ನೆ ಕೇಳುವಾಗ ಉತ್ತರವನ್ನ ಬಯಸದೆ ಮಾನಖಂಡನೆ ಮಾಡುವುದು, ಉದ್ದೇಶಪೂರ್ವಕವಾಗಿ ಹಳಿಯುವುದು, ನಿಂದಿಸುವುದು, ಪ್ರಶ್ನೆ ಕೇಳುವುದರ ಮೂಲಕವಾಗಿ ವ್ಯಾಪಕವಾದಂತಹ ಅಪಪ್ರಚಾರವನ್ನ ಗಟ್ಟಿ ಮಾಡುವುದು, ಇದು ಪ್ರಶ್ನೆ ಕೇಳುಗನಲ್ಲಿ ಉಂಟು ಅಂತಿದ್ರೆ ಅದು ಸಭ್ಯ ಆಗಿರುವುದಿಲ್ಲ. ಮತ್ತು ಆ ವ್ಯಕ್ತಿತ್ವ, ಪ್ರಶ್ನೆ ಕೇಳುವ ವ್ಯಕ್ತಿತ್ವವನ್ನ ಒಂದು ಗಂಭೀರ ವ್ಯಕ್ತಿತ್ವ ಅಂತ ಪರಿಗಣಿಸಬೇಕಾಗಿಲ್ಲ. ಅನೇಕ ಜನ ಪ್ರಶ್ನೆಯನ್ನ ಕೇಳುವುದು ಉತ್ತರ ಬಯಸುವುದಕ್ಕೆ ಬೇಕಾಗಿ ಆಗಿರುವುದಿಲ್ಲ. ಹಿಟ್ ಆ್ಯಂಡ್ ರನ್, ಕಲ್ಲು ಹೊಡೆದು ಓಡುವುದು ಅಷ್ಟೇ, ಹೊಡೆಯುವುದು ಓಡುವುದು. ಅಧ್ಯಯನ ಮಾಡಿದರೆ, ಮುಕ್ತವಾಗಿ ಮಾತುಕತೆ ಮಾಡಿದ್ರೆ, ಯಾಕೆ ಈ ಪ್ರಶ್ನೆಗಳನ್ನು ನಾನು ಖಾಸಗಿಯಾಗಿ ಕೂಡ ಕೇಳಿದೆ. ಉದಾಹರಣೆಗೆ ಇದರಲ್ಲಿ ಒಂದು ಪ್ರಶ್ನೆ ಉಂಟು ನೋಡೋಣ. ಮುಸಲ್ಮ ಮುಸ್ ಮುಸ್ಲಿಮರು ಅಸಹಿಷ್ಣುಗಳಾಗಿರುವುದು ಏಕೆ? ಈ ಪ್ರಶ್ನೆಯನ್ನ ಒಂದು ಎರಡು ವರ್ಷಗಳ ಮೊದಲು ನಮ್ಮ ಸುಳ್ಯ ತಾಲೂಕಿನ ಎಣ್ಮೂರಿನ ಹತ್ರ ಐವತ್ತೊಕ್ಲು ಮಸೀದಿಯಲ್ಲಿ ನಾವೊಂದು ಗಾಂಧಿ ವಿಚಾರ ವೇದಿಕೆ ಕಡೆಯಿಂದ ಒಂದು ಸಂವಾದ ಕಾರ್ಯಕ್ರಮ ಇಟ್ಟುಕೊಂಡಿದ್ದೆವು. ಅದರಲ್ಲಿ ಮುಸ್ತಾಕ್ ಹೆನ್ನಾಬೈಲ್ ಅವರು ಬಂದಿದ್ದರು. ಮುಸ್ತಾಕ್ ಹೆನ್ನಾಬೈಲ್ ಅವರು ಈಗ ರಾಜ್ಯದಲ್ಲಿ ಮುಸ್ಲಿಂ ಬಾಂಧವ್ಯ ವೇದಿಕೆ ಮೂಲಕವಾಗಿ ಒಂದು ಬಹುದೊಡ್ಡ ಸಂಚಲನವನ್ನು ಸೃಷ್ಟಿ ಮಾಡ್ತಾ ಇರುವಂತಹ ಒಬ್ಬ ಅದ್ಭುತ ಮುಸ್ಲಿಂ ಬರಹಗಾರ, ಒಬ್ಬ ಭಾಷಣಗಾರ ಅವರು. ಅವರಿಗೆ ಇದೇ ಪ್ರಶ್ನೆಯನ್ನು ನಾನು ಕೇಳಿದ್ದೆ, ಮುಸ್ಲಿಮರು ಅಸಹಿಷ್ಣುಗಳಾಗಿರುವುದು ಏಕೆ? ಅವರು ಬಹಳ ಚಂದ ಉತ್ತರ ಕೊಟ್ಟರು. ಆದರೆ ನಾನು ಮತ್ತೆ ಮರು ಪ್ರಶ್ನೆಗಳನ್ನು ಹಾಕಿದೆ. ನಾನು ಅವರ ಹತ್ರ ಹೀಗೆ ಒಂದು ಕೇಳಿದೆ, ಬಹುಶಃ ನೀವು ಮುಕ್ತವಾಗಿ ಸಾರ್ವಜನಿಕರ ಪ್ರಶ್ನೆಗಳಿಗೆ ಒಡ್ಡಿಕೊಳ್ಳದೆ ಇರುವುದು ಮತ್ತು ಇಡೀ ಸಮಾಜದಲ್ಲಿ ಒಟ್ಟಾಗಿ ಸೇರದೆ ಇರುವುದು ನಿಮ್ಮ ಆಚರಣೆಗಳ ಬಗ್ಗೆ ಸರ್ವಸಾಮಾನ್ಯ ಜನರಲ್ಲಿ, ನಿಮ್ಮ ಮುಸಲ್ಮಾನರಲ್ಲಿ ಕೇಳಿದರೆ ಸ್ಪಷ್ಟವಾದ ಉತ್ತರ ಬಾರದೇ ಇರೋದು, ಅದು ನಮ್ಮ ಕುರಾನ್ನಲ್ಲಿ ಉಂಟು ಅಂತ ಹೇಳಿ ನಿಲ್ಲಿಸುವುದು, ಅಥವಾ ನಮ್ಮ ಪಂಡಿತರು ಹೇಳಿದ್ದಾರೆ ಅಂತ ಹೇಳಿ ನಿಲ್ಲಿಸುವುದು. ಮತ್ತು ತುಂಬ ಸಂಘಟಿತವಾದಂತಹ ಆಲೋಚನೆ ಇರುವುದು, ಇದು ನಿಮ್ಮ ಅಸಹಿಷ್ಣುತೆಗೆ ಕಾರಣ ಅಂತ ಅವರಲ್ಲಿ ಪ್ರಶ್ನೆ ಕೇಳಿದ್ದೆ ನಾನು. ಅದಕ್ಕೆ ಬಹಳ ಚಂದ ಉತ್ತರ ಕೊಟ್ಟರು. ಅಂದರೆ ಬೇರೆ ಬೇರೆ ರೀತಿಯ ಪ್ರಶ್ನೆಗಳು, ನಾವು ನಾವು ಜನರನ್ನು ಯಾವಾಗಿರೂ ಜನರ ಮಧ್ಯೆ ಇರುವಾಗ ನಾವು ಏಕರೂಪಗೊಳ್ಳಬೇಕು ಅಂತಿದ್ರೆ, ನೋಡಿ, ಇದು ಉಪ್ಪಿನ ಅಂಗಡಿ. ಉಪ್ಪಿನ ಗುಣ ಎಂಥದ್ದು? ತಾನು ಯಾವುದರ ಜೊತೆ ಸೇರ್ತದೆ ಅದರ ರುಚಿಯನ್ನು ವೃದ್ಧಿ ಮಾಡ್ತದೆ ಉಪ್ಪು, ಮತ್ತು ತನ್ನ ಅಸ್ತಿತ್ವವನ್ನು ಕಳ್ಕೊಳ್ಳ ಲೀನ ಆಗ್ತದೆ ಅದು. ಹೌದು ತಾನೇ? ಇಲ್ಲಿ ಇನ್ನೊಂದು ವಿಶೇಷತೆ ಅಂದರೆ ಸಂಗಮ. ಇದು ಎರಡು ನದಿಗಳು ಒಟ್ಟು ಸೇರ್ತದೆ. ಅಲ್ಲಿ ಇನ್ನೊಂದು ಚಂದದ ಹೆಸರು ಕಾಣ್ತುಂಟು, ಅಮೃತ ಸಂಗಮ ಅಂತ ಒಂದು ಹೆಸರು ಕಾಣ್ತಾ ಉಂಟು. ಅಮೃತ ಅಂದ್ರೆ ಎಂಥದ್ದು? ಸಾವೇ ಇಲ್ಲದಿರುವುದು, ಸಾವನ್ನು ಗೆದ್ದಿರುವುದು. ಈ ಮೂರು ಶಬ್ದಗಳನ್ನು ಇಟ್ಟುಕೊಂಡು ಒಂದು ಯೋಚನೆ ಮಾಡುವ ನಾವು. ಒಬ್ಬ ವ್ಯಕ್ತಿ ಮಾಡುವ ತಪ್ಪನ್ನು ಸಮುದಾಯಕ್ಕೆ ಹೊರಿಸಬಾರದು. ತಪ್ಪು ಮಾಡದೆ ಇರುವ ಯಾವ ವ್ಯಕ್ತಿಗಳೂ ಇಲ್ಲ. ತಪ್ಪನ್ನ ತಪ್ಪು ಅಂತ ಒಪ್ಪಿಕೊಂಡಾಗ ಮತ್ತೆ ಆ ತಪ್ಪುಗಳು ಪುನರಾವರ್ತನೆ ಆಗುವುದಿಲ್ಲ. ಮತ್ತು ಒಂದು ಅಪರಾಧ ಕೃತ್ಯವನ್ನ ಸಂಘಟಿತವಾಗಿ ಮಾಡುವುದು, ಅದು ಹಿಂದೂಗಳು ಮಾಡಬಹುದು, ಮುಸಲ್ಮಾನರು ಮಾಡುವುದು, ಕ್ರೈಸ್ತರು ಮಾಡುವುದು, ಇದು ಸಮುದಾಯಕ್ಕೆ ಕೆಟ್ಟ ಹೆಸರು ತರ್ತದೆ. ಇನ್ನು ಮೂರನೇದಾಗಿ, ಎಷ್ಟು ಸಾಧ್ಯವೋ ಅಷ್ಟು ನಾವು ಉಪ್ಪಿನ ಗುಣವನ್ನು ಹೊಂದಬೇಕು. ಲೀನಾಗುವುದು, ಏಕರೂಪ ಆಗುವುದು, ಒಟ್ಟಾಗಿ ಹೋಗುವುದು ಮತ್ತು ಸೇರುವುದು, ಸಂಗಮ. ಬಹುತ್ವ ಅಂತ ಒಂದು ವೇದಿಕೆಯಲ್ಲಿ ಈ ಶಬ್ದವೇ ಉಂಟು. ಭಾರತದ ಶಕ್ತಿಯೇ ಅದು, ತುಂಬ ಭಿನ್ನವಾಗಿರುವುದು. ಇದು ಭೇದ ಅಲ್ಲ, ಇದು ಪ್ರಕೃತಿ ಸಹಜವಾದದ್ದು. ಭಿನ್ನತೆ ಅನ್ನೋದು ಪ್ರಕೃತಿ ಸಹಜವಾದದ್ದು. ಇಪ್ಪತ್ತು ಕಿಲೋಮೀಟರ್ ನಲವತ್ತು ಕಿಲೋಮೀಟರ್ಗೂ ನಮ್ಮ ಬಣ್ಣ ವ್ಯತ್ಯಾಸ ಆಗ್ತದೆ, ಒಂದೇ ಭಾಷೆಯಲ್ಲಿ ಸ್ವಲ್ಪ ವ್ಯತ್ಯಾಸ ಆಗ್ತದೆ, ಆಹಾರದ ಸೇವನೆಯಲ್ಲಿ ವ್ಯತ್ಯಾಸ ಆಗ್ತದೆ, ಆಲೋಚನೆ ವಿಧಾನದಲ್ಲಿ ವ್ಯತ್ಯಾಸ ಆಗ್ತದೆ, ಮಾತನಾಡುವ ಶೈಲಿಯಲ್ಲಿ ವ್ಯತ್ಯಾಸ ಆಗ್ತದೆ. ಇಷ್ಟೆಲ್ಲ ಭೇದ ಇರುವಂಥದ್ರಲ್ಲಿ ಈ ಬಹುತ್ವವನ್ನು, ವೈವಿಧ್ಯತೆಯನ್ನು ಉಳಿಸಿಕೊಳ್ಬೇಕು ಅಂತಿದ್ರೆ ನಾವು ಸಮಾಜದಲ್ಲಿ ತುಂಬ ವಿಸ್ತಾರವಾಗಿ ಮತ್ತು ಸಮಗ್ರವಾಗಿ ಸೇರಿ ಹೋಗಬೇಕು. ಆವಾಗ ಎಲ್ಲ ಪ್ರಶ್ನೆಗಳಿಗೆ ಸಾಮಾನ್ಯ ಜನರಿಗೂ ಉತ್ತರ ಸಿಗ್ತದೆ. ನಾನೊಂದು ಮುಸಲ್ಮಾನರ ಒಡನಾಟದಿಂದ ನಾನೊಂದು ಕಲ್ತುಕೊಂಡದ್ದು, ನನ್ನ ಅನುಭವಕ್ಕೆ ಬಂದದ್ದು ಅಂತ ಅಂತ ಕೇಳಿದರೆ, ಒಂದು ಅಪಾರವಾದಂತಹ ಧರ್ಮಶ್ರದ್ಧೆ, ಕರ್ಮಶ್ರದ್ಧೆ ಮತ್ತು ಶರಣಾಗತಿ.
ಇದು ಮೂರು ಇದ್ದಾಗ ಈ ಪ್ರಶ್ನೆಗಳು ನಿಮ್ಮನ್ನು ಡಿಸ್ಟರ್ಬ್ ಮಾಡದಿರ್ಬೋದು. ಈ ಪ್ರಶ್ನೆಗಳುಂಟಲ್ಲ, ಇದು ಯಾರು ಏನು ಬೇಕಾದ್ರೆ ಹೇಳಿ, ನಾವು ಏನು ಅಂತ ನಮಗೆ ಗೊತ್ತು. ನಮ್ಮ ನಂಬಿಕೆ ಅದೆಷ್ಟು ಪರಿಶುದ್ಧವಾಗಿದೆ, ನಮ್ಮ ಆಚರಣೆ ಅದೆಷ್ಟು ಶುದ್ಧವಾಗಿದೆ, ನಮ್ಮ ಆಲೋಚನೆ ಅದೆಷ್ಟು ಶುದ್ಧವಾಗಿದೆ ಅಂತ ಮುಸಲ್ಮಾನರಿಗೆ ಗೊತ್ತಿರ್ತದೆ. ಆದರೆ ಸಮಗ್ರ ಸಮಾಜಕ್ಕೆ ಇದು ಗೊತ್ತಿರುವುದಿಲ್ಲ. ಇದು ಗೊತ್ತು ಮಾಡಿದಾಗ ಸಹಜವಾಗಿ ನೀರು, ಕಲ್ಮಶ, ಮಣ್ಣು ಎಲ್ಲ ಹೋಗಿ ಶುದ್ಧ ನೀರು ಉಳಿತ ಫಿಲ್ಟರ್ ಆಗಿ ನಿಲ್ತದೆ.
ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ Sanmarga news ಸಬ್ಸ್ಕ್ರೈಬ್ ಮಾಡಿ. ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯದಿರಿ.